So ಇವಾಗ ಬನ್ನಿ, ನೆಕ್ಸ್ಟು ಎಲ್ಲೋಗೋದು ಅಂತಂದರೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಐತೆ. ಸೊ ಆ ಪ್ಲೇಸ್ಗೆ ಹೋಗೋಣ.
ಆಕ್ಚುಲಿ ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್ ನೋಡಿ, ಇದೆ ಹ್ಯಾಂಗಿಂಗ್ ಬ್ರಿಡ್ಜು. ಸೊ ಇದಕ್ಕೆ 26 ಕಿಲೋಮೀಟ್ರ್ ಬಂದಿದ್ದೀವಿ, ಬಟ್ ಕ್ಲೋಸ್ ಮಾಡಿಬಿಟ್ಟವ್ರೆ ನೋಡಿ. ಬ್ರಿಡ್ಜೆಲ್ಲ ಚೆನ್ನಾಗೈತೆ, ಬಟ್ ಕ್ಲೋಸ್ ಮಾಡಿಬಿಟ್ಟವ್ರೆ. 2 ಮಂತ್ಸ್ ಕ್ಲೋಸು ಅಂತ ಹೇಳಿದ್ದಾರೆ. ಬನ್ನಿ, ಇಲ್ಲಿ ಕ್ಲೋಸ್ ಆಗಿರೋದು ತೋರಿಸ್ತೀನಿ. ಯಾವುದಾದ್ರೂ ಒಂದು ಟ್ರಿಪ್ಪಲ್ಲಿ ಎಲ್ಲ ಟ್ರಿಪ್ಪಲ್ಲೂ ಹಿಂಗೇ ಆಗುತ್ತೆ ನೋಡಿ. ಸಖತ್ತಾಗೈತೆ, ಬಿಟ್ಟಿದ್ದಿದ್ರೆ ಚೆನ್ನಾಗಿರೋದು ಫ್ರೆಂಡ್ಸ್. ಸೆಪ್ಟೆಂಬರ್ 1ನೇ ತಾರೀಕುವರೆಗೂ ಯಾರೂ ಬರೋಕ್ಕೋಗ್ಬೇಡಿ, ಏಕೆಂದರೆ ಇದು ಮೇಯ್ನಾಗಿ ಟೂರಿಸ್ಟ್ ಪ್ಲೇಸ್ ಅಲ್ಲ, ಜನಗಳು ಓಡಾಡೋದಕ್ಕೆ ಅಂತ ಮಾಡಿರೋದಷ್ಟೇ. ಸೊ ಇವಾಗ ಬೆಂಗ್ರಿ ಬೀಚ್ ಅಂತ ಇದೆ, ಅಲ್ಲಿ ಹೋಗ್ಬೇಕು. BNGRE bridge, D ಹಾಕಬಿಡ್ರಿ ಅಷ್ಟೇ. ಸೊ ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ. ಅಲ್ಲೂ ಅಡ್ವೆಂಚರು ವಾಟರ್ಸ್ದು ಅದೆಲ್ಲ ಇದೆ, ಸ್ವಲ್ಪ ಚೆನ್ನಾಗಿದೆ, ಕಯಕಿಂಗು ಎಲ್ಲ ಇದೆ. ಹೋಗಿ ನೋಡೋಣ ಹೆಂಗಿದೆ ಲೊಕೇಶನ್ನು ಅಂತ.
ಬಾ ನಿನ್ನ ಅಕ್ಕನ್ ಬಾ.
ನೋಡು, ಮಾಮನ್ ಮಾವಲ್ಲ, ಮಾಮನ್ ಮಾವಲ್ಲ ಅಂತ ಐತ್ ನೋಡು.
ಎಂದ
ಸ್ಟ್ರೈಟ್ ನಡೆಯಲಿ.
ಬಾ ಬಾ ಬಂದ್ಬಿಡು.
Continue straight, then turn left.
ಲೆಫ್ಟಾ ರೈಟಾ?
ಲೆಫ್ಟಾ ರೈಟಾ?
ರೈಟು.
ಅಲ್ಲೈತೆ ಲೆಫ್ಟ್.
ಸ್ಟ್ರೈಟಾ?
ಹಾ, ಸ್ಟ್ರೈಟಾ
ಸ್ಟ್ರೈಟು ಸ್ಟ್ರೈಟು.
ಸ್ಟ್ರೈಟಾ? ನಿಮ್ಮ ಏನ್ ಸ್ಟ್ರೈಟಾ?
ನಿಮ್ಮ ಅವನ್ ಸ್ಟ್ರೈಟೇ.
ಧನುಷ್ ಅಣ್ಣ JDL ಅಂತ.
ಬಾ.
ಬೀಚ್ ಅಂದಲ್ಲ ಲೌಡಕ್ಕೆ ಬಾಲ್.
ಇಲ್ಲೇ ಐತಲ್ಲ.
ಇದೆ ನಿಮ್ಮ ಅವನ್ ಕೆರೆನಾ?
Your destination is on the right.
Bathroom ಮಾಡಿದೆ.
ಈ ಕದನಾ?
ಯಾವ್ದಮ್ಮ ವಾಟರ್ ಪಾರ್ಕ್ ಎಲ್ಲ ಹೋಗಿದ್ದಿದ್ದು ಇವಾಗ. ಸೊ ಪರ್ ಹೆಡ್ಡು 400 ಹೇಳಿದ್ರು. ಸೊ ಅದಕ್ಕೆ ನಾವು ಬೇಡ ಅಂತ ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇದ್ದೀವಿ ಇವಾಗ.
ನೀರ್ ಚೆನ್ನಾಗಿಲ್ಲ.
ಬೆಂಗ್ರಿ ಬೀಚ್ ವಾಟರು ಜಾಸ್ತಿ ಐತೆ ಅಲ್ಲಿ, ಹೆವಿ ತುಂಬುತ್ತೈತೆ.
ರೈಟಾ?
ಓಕೆ ಡ್ಯೂಡ್, ಚೆನ್ನಾಗಿದೆ. ಬೇಕಾದ್ರೆ ಲೊಕೇಶನ್ ಹಾಕ್ತೀನಿ, ಬನ್ನಿ. ಯಾರ ಫ್ಯಾಮಿಲಿ ಬಂದರೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ. ಇವಾಗ let's go to Bengre beach. Delta ಬೀಚಾ ma'am ಇದು?
ಹ್ಞೂ,
ಡೆಲ್ಟಾ ಬೀಚಾ?
ಇದು ಡೆಲ್ಟಾ ಅಲ್ಲ ಅದು, ಏನೋ ಏನೋ ಒಂದು.
ಬೆಂಗ್ರಾ ತಾನೇ ಹಾಕಿದ್ದಿದ್ದು, ಬೆಂಗ್ರಿ. ಈ ಡೆಲ್ಟಾ ಬೀಚು ಬೆಂಗ್ರಿ ಬೀಚು ಎರಡೂ ಒಂದೇ. ಸೊ ಇಲ್ಲಿಗೆ ಆರಾಮಾಗಿ ಬರ್ಬೋದು. ನೋಡಿ ಅಲ್ಲಿ ಆಪೋಸಿಟು ಬೀಚ್ ಕಾಣಿಸ್ತಿದ್ಯಾ? ಇನ್ನೂ ಫ್ರಂಟ್ ಹೋಗ್ಬೇಕು ಆ್ಯಕ್ಚುಲಾಗೆ. ಇಲ್ಲೇ ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡಿ, ಅಲ್ಲಿ ದೊಡ್ಡದಾಗೆ ಡೆಲ್ಟಿನ್ ರಾಯಲ್ ಅಂತ ಇದೆ, ರಾಯಲ್ ನೋಡಿ, ಸಕ್ಕತ್ತಾಗೈತೆ ಲೊಕೇಶನ್. ಇದು ನನ್ನ ಹತ್ರ ಡ್ರೋನ್ ಇಲ್ಲ, ಸೊ ಮ್ಯಾಪಲ್ಲಿ ಹೆಂಗೆ ಕಾಣಿಸುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡಿ. ಸ್ವಿಮ್ಮಿಂಗ್ ಎಲ್ಲ ಅಲೋ ಮಾಡಲ್ಲ ಇಲ್ಲಿ, ಆರಾಮಾಗಿ ನಿಂತ್ಕೋಬೇಕು, ಹೋಗ್ಬೇಕಷ್ಟೇ. ಚೆನ್ನಾಗಿದೆ ಬೀಚು, ಪ್ರಶಾಂತವಾಗಿ ನೆಮ್ಮದಿಯಾಗಿದೆ. ಸೊ ಅಲ್ಲಿ ನಿಮಗೆ ತೋರಿಸ್ತೀನಿ, ಅಲ್ಲಿ ಬೋಟ್ಗಳೆಲ್ಲ ಇದ್ವು. ಲಾಸ್ಟು ಲೊಕೇಶನ್ಗೆ ಹೋಗಿದ್ವಲ್ಲ, ಅಲ್ಲಿ ಪರ್ ಹೆಡ್ಡು 400 ಹೇಳ್ದ. ಜೊತೆಗೆ ನೀವು ಸ್ವಿಮ್ಮಿಂಗ್ ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ಲೈಫ್ ಗಾರ್ಡು ಎಲ್ಲ ಕೊಡ್ತಾನೆ. ಸೊ ಆರಾಮಾಗಿ ಸ್ವಿಮ್ಮಿಂಗು, ಕೈಕಿಂಗು ಮತ್ತು ಬೋಟಲ್ಲಿ ಕರ್ಕೊಂಡೋಗ್ಬಿಟ್ಟು ನಿಮಗೆ ಬಿಡ್ತಾರೆ ಒಂದು ಸ್ವಲ್ಪ ದೂರ, 1 ಅವರ್ ಕರ್ಕೊಂಡೋಗ್ತಾರೆ. ಪರ್ ಹೆಡ್ 400 ಆಗುತ್ತೆ. ಅದು ಲೊಕೇಶನ್ ಬೇಕು ಅಂದರೆ ಲೊಕೇಶನ್ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಇವಾಗ ಟೈಮರ್ ಇಡ್ತೀನಿ ನೋಡಿ.
ಇಲ್ಲಿ ಸನಿಹ ಉಂಟು, ವಿರಹ ಉಂಟು, ಪ್ರತಿದಿನ ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
ಫ್ರೆಂಡ್ಸ್, ಫೈನಲಿ ಲಾಸ್ಟು ಮಲ್ಪೆ ಸೀವಾಕಿ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ನೋಡೋಣ ಹೆಂಗಿದೆ ಅಂತ. ನೋಡಿ ಇಲ್ಲಿ ಫಿಶ್ ಹಿಡಿತಾರಲ್ಲ, ಜಲಗಾರರು ಇಲ್ಲೇ ಇದ್ದಾರೆ.
ನೋಡಿ ಅಲ್ಲಿ ಸ್ಟ್ಯಾಚು ಕಾಣಿಸ್ತಿದೆಯಲ್ಲ, ಅದು ಒಂಥರ ಆಕ್ವಾಮ್ಯಾನ್ ಮಾಡೋವ್ರೆ, ಚೆನ್ನಾಗಿದೆ ಪ್ಲೇಸು. ಫ್ಯಾಮಿಲಿ ಜೊತೆ ಬಂದರೆ ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು. ನಾವು ಹುಡುಗರ ಜೊತೆ ಬಂದರೆ ಗೊತ್ತಲ್ಲ, ಇವೆಲ್ಲ ಯಾರ ಚಿಕ್ಕ ಮಕ್ಕಳು ನೋಡೋ ಥರ ಅಂತ. ಚೆನ್ನಾಗಿದೆ ಪ್ಲೇಸ್. ಸೊ ನೀವು ಏನಾದ್ರು ಒಂದು 3 ಡೇಸ್ ಬರಂಗಿದ್ರೆ 3 ಡೇಸಲ್ಲಿ ಆಲ್ಮೋಸ್ಟ್ ಅಲ್ಲಿ ಕವರ್ ಮಾಡ್ಬೋದು. ಪ್ಲೇಸ್ ಕವರ್ ಮಾಡ್ಬೋದು ಅಂತಂದರೆ ಉಡುಪಿ ಕಂಪ್ಲೀಟಾಗಿ ಕವರ್ ಮಾಡ್ಬೋದು. ಮತ್ತು ಕುಂದಾಪುರನೂ ಅದು ಏನು ದೂರ ಇಲ್ಲ, ಒಂದು ನಿಮಗೆ ಉಡುಪಿಯಿಂದ 40 ಕಿಲೋಮೀಟರ್ಸು. ಆಮೇಲೆ ಮಂಗಳೂರು ಸೈಡು ಅಲ್ಲೊಂದು 30-40 ಕಿಲೋಮೀಟರ್ಸ್ ಹೋದರೆ ನೀವು ಆ ಸೈಡು ಕವರ್ ಮಾಡ್ಕೋಬೋದು ಪ್ಲೇಸಸ್ನ. ಸೊ 3 ಡೇಸಲ್ಲಿ ಆಲ್ಮೋಸ್ಟ್ ಅಲ್ಲಿ ಕವರ್ ಮಾಡ್ತೀರಾ ಪ್ಲೇಸಸ್ಸು. ಮ್ಯಾಮ್ ಬನ್ನಿ ಫ್ರೆಂಡ್ಸ್, ಜೋಳ ತಿನ್ನಿ ಅಂತ.
ಒಂದು ಚೆನ್ನಾಗೈತೆ ಕಟಿಂಗ್ ಎಲ್ಲ. ನೀನ್ ಚೆನ್ನಾಗೈತಾ?
ಎಷ್ಟು ಮ್ಯಾಮ್ ಒಂದು ಜೋಳ?
350.
ಕರೆಕ್ಟಾಗಿ ಹೇಳಲಿ.
50. ಎಲ್ಲ ಸೇರಿಸಿ 350 ಕೊಡಪ್ಪ.
50 ಕೊಡು ಮತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗ್ಬೇಕು ಅಂತಂದರೆ ಇಲ್ಲಿ ಬಂದು ಈ ಪ್ಲೇಸಲ್ಲಿ ಬಂದು ಟಿಕೆಟ್ ತಗೊಂಡು ನೀವು ಬೋಟಲ್ಲಿ ಹೋಗ್ಬೇಕು. ಸೊ ಮಲ್ಪೆ ಸಿ ವಾಕ್ ವೇಗೆ ಹೋಗ್ಬೇಕು ಅಂತಂದರೆ ಇಲ್ಲೇ ಇದೆ ನೋಡಿ, ಕಾಣಿಸ್ತಿದೆಯಲ್ಲ ಅದೇ. ಯಾರು ಸೆಪ್ಟೆಂಬರ್ 1ನೇ ತಾರೀಕುವರೆಗೂ ಬರಕ್ಕೆ ಹೋಗ್ಬೇಡ್ರಿ, ಬಿಡಲ್ವಂತೆ. ನೋಡಿ ಇದೆ ಮಲ್ಪೆ ಬೀಚ್. ಆಯ್ತಾ? ನೋಡಿ ಇಲ್ಲಿ ಪಾರ್ಕಿಂಗ್ ಇದೆ, ಆರಾಮಾಗಿ ಪಾರ್ಕಿಂಗ್ ಮಾಡ್ಕೊಂಡು ಇಲ್ಲಿ ಮುಂದೆ ಹೋಗಿ ಬೀಚ್ ಆರಾಮಾಗಿ ನೋಡ್ಬೋದು. ಬಟ್ ಆದರೆ ಎಲ್ಲೂ ಬಿಡ್ತಾ ಇಲ್ಲ. ನೀವೆಲ್ಲ ಫಿಶ್ ತಿನ್ನಬೇಕು ಅಂದರೆ ಇಲ್ಲೇ ಸಿಗುತ್ತೆ ನೋಡಿ. ನೋಡಿ ಎಲ್ಲ ಇಲ್ಲೇ ಇದೆ ಫಿಶಸ್.
ನೋಡಿ ಫಿಶ್ಶು. ಆರಾಮಾಗಿ ಬಂದು ಹೊಟ್ಟೆ ತುಂಬ ಫಿಶ್ಶು ತಿನ್ಕೊಂಡು ಬೀಚ್ ಹತ್ರ ಹೋಗಿ ಆರಾಮಾಗಿ ಒಂದು 5-10 ನಿಮಿಷ ಮೈಂಡು ರಿಫ್ರೆಶ್ ಮಾಡ್ಕೊಂಡ್ರೆ ಒಳ್ಳೆ ಸ್ವರ್ಗ. ಯಾವ ತಗೊಂತೀರಾ?
ನಮ್ಗೆ ಮೀನ್ ಬಗ್ಗೆ ಏನು ಗೊತ್ತಿಲ್ಲ.
ಹಾಂ, ನಮಗೂ ಗೊತ್ತಿಲ್ಲ ಯಾವ್ದು ಮುಳ್ಳಿರುತ್ತೆ ಯಾವ್ದು ಮುಳ್ಳಿರಲ್ಲ ಅನ್ನೋದೇ ಗೊತ್ತಿಲ್ಲ. ಏನೋ ಮೀನಿಗೆ ಊಟ ಆಯ್ತು ಅಂತ ಕೇಳ್ಬೇಕಾ? ಎಗ್ ರೈಸಾ? ಇವಾಗ ಯಾವ್ದು ಚೆನ್ನಾಗಿರುತ್ತೆ ಹೇಳಿ ನೋಡು. ನಮ್ಮ ಫ್ರೆಂಡ್ಸು ಬಂಗಡ ಬೋನ್ಲೆಸ್ ಕೌನ್ಸಾಯ್ ಎಲ್ಲ ಬೋನ್
ಎಲ್ಲ
ಸಿಂಗಲ್ ಬೋನಾ?
ಏಕಿ ಬೋನ್ ಆತ? ಓ, ಎಲ್ಲ ಒಂದೇ ಬೋನ್ ಅಂತ, ಸೆಂಟ್ರ್ ಬೋನು. ಯಾವ್ದು ತಗೊಂತೀರಾ? ಹಾಂ,
ಇದೇನಿದು ಬಂಗ್ಡ ಅಂದ್ರಲ್ಲ? ಹಾಂ, ಇದು.
ನಿಂಗೆ ಯಾವ್ದು ಬೇಕಾ?
ನಂಗೂ ಬಂಗ್ಡ ಆಮೇಲೆ ಡಿಸೈಡ್ ಮಾಡ್ತೀನಿ ಯಾವುದು.
ಇದೆಲ್ಲ ಹಾಕ್ತೀರಾ? ತವಾ ಫ್ರೈ ದೊಡ್ಡ ಫಿಶ್ ಅದರಲ್ಲಿ ಐತೆ ಅಲ್ಲ, ಆಯಿಲ್ ಅಲ್ಲ ಅದು. ಹೌದಾ, ಸರಿ ಸರಿ. ಯಪ್ಪ, ತಿಂದಾಯ್ತು. ಫೋಟೋಸ್ ಹಾಕಿರ್ತೀನಿ ನೋಡಿ. ಸುಸ್ತಾಗೋಯ್ತು. ಏನಂದರೆ ಬೆಂಗಳೂರಲ್ಲಿ ತವಾ ಫ್ರೈ ಮಾಡ್ತಾರಲ್ಲ, ಆ ಥರ ಕಂಪ್ಲೀಟ್ ಆ ಟೇಸ್ಟ್ ಬರಲ್ಲ ನಿಮ್ಗೆ ಇಲ್ಲಿ. ಸಪ್ರೇಟು ಫಿಶ್ಶು ಬೇರೆ ಫ್ರೆಶ್ ಆಗಿರುತ್ತಲ್ಲ, ಸೊ ಒಂಥರ ಟೇಸ್ಟು ಇಲ್ಲಿ. ಬಟ್ ಅದು ತಿಂದಿದ್ದೀವೆಲ್ಲ ಕಂಪ್ಲೀಟಾಗಿ. ಬನ್ನಿ ಬೀಚ್ ಹತ್ರ ಹೋಗೋಣ. ಸ್ಟ್ಯಾಚು ಅದೇನು ನೋಡೋದೇನು ಬೇಡ, ಮುಂದಕ್ಕೆ ಹೋಗೋಣ ಬನ್ನಿ. ಸ್ಟೋರ್ಗಳಿದೆ, ಎಷ್ಟೊಂದು ಜನ ಅಲ್ಲಿ ಕ್ರಿಕೆಟು ಫುಟ್ಬಾಲು ಎಲ್ಲ ಆಡ್ತವ್ರೆ
ಅದೆಷ್ಟು? 200 ರೂಪಾಯಾ?
ನೋಡಿ. ರೆಡ್ ಅಲರ್ಟ್ ಆಗಿರೋದ್ರಿಂದ ಎಲ್ಲ ಕಡೆ ಫ್ಲ್ಯಾಗ್ಗಳು ಹಾಕವ್ರೆ ರೆಡ್ ಕಲರು. ಇದೇ ಮೇನು ಮಲ್ಪೆ ಬೀಚ್.
ಇನ್ನಷ್ಟೇ, ಇಲ್ಲಿಂದ ಡೈರೆಕ್ಟು ರೂಮ್ಗೆ ಹೋಗ್ಬಿಟ್ಟು ಹಾಲ್ಟ್ ಇವತ್ತು. ನಾಳೆ ಬೆಳಗ್ಗೆ ಎದ್ದು ನಾಳೆ ಏನು ಪ್ಲ್ಯಾನ್ಸ್ ಅಂತ ಹೇಳ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, bye bye.